ಅಂಬೇಡ್ಕರ್ ಅವರಿಗೆ. ಬಂಧುಗಳೇ, ಏನು ಈ ದಿನ ನಮ್ಮ ಒಂದು ದಲಿತ ಸಂಘರ್ಷ ಸಮಿತಿ ಸಂಯೋಜಕ ಮತ್ತು ಎಲ್ಲ ಪ್ರಗತಿಪರ ಸಂಘಟನೆಗಳ ವತಿಯಿಂದ ಏಳನೇ ದಿನ ಹೋರಾಟ ಇದು. ಮುದಿಗೆರೆ ಗ್ರಾಮ ಪಂಚಾಯಿತಿ ಕಾರ್ಯಾಲಯ ಕೇಂದ್ರ ಸ್ಥಾನವಾದ ಮುದಿಗೆರೆ ಗ್ರಾಮಕ್ಕೆ ಬರಲು ಒತ್ತಾಯಿಸಿ ಒಂದು ಹೋರಾಟವನ್ನ ಮಾಡ್ತಾ ಇದ್ದೀವಿ ಏಳು ದಿನಗಳಿಂದ. ಈ ದಿನ ಪಂಜಿನ ಪಂಜಿನ ಮೆರವಣಿಗೆಯ ಮೂಲಕ ಕೂಡ ವಿನೂತನವಾಗಿ ಈ ದಿನ ಕಾರ್ಯಕ್ರಮ ಮಾಡಿದ್ದೀವಿ. ಒಂದು ಪಂಚಾಯಿತಿಯನ್ನ ಸ್ಥಳಾಂತರ ಮಾಡುವಂತೆ ಒತ್ತಾಯಿಸಿ. ಬಂದಾಗ ಈ ಸಂದರ್ಭದಲ್ಲೇ ಒಂದು ಮಾತು ಹೇಳ್ತೀನಿ. ಇಷ್ಟು ವರ್ಷಗಳಿಂದ, ಸುಮಾರು ಒಂದು ಮೂವತ್ಮೂರು ವರ್ಷಗಳಿಂದಾನು ಈ ಪಂಚಾಯಿತಿಯನ್ನ ಮುದಿಗೆರೆ ಗ್ರಾಮಕ್ಕೆ ಬದಲಾವಣೆ ಮಾಡಬೇಕು ಅಂತಂದ್ಬಿಟ್ಟು ತುಂಬಾ ಹೋರಾಟಗಳು ನಡೀತಾನೆ ಇದಾವೆ. ಇಷ್ಟು ದಿನಾನು ಗಡ್ಡೂರಲ್ಲಿ ಪಂಚಾಯಿತಿ ನಡೀತಾ ಇದೆ. ಗಡ್ಡೂರ್ಗೆ ಏನಾದ್ರೂ ಅಲ್ಲಿರೋ ಒಂದು ಪಿ ಡಿ ಒ ಆಗ್ಲಿ, ಇಲ್ಲ ಅಂದ್ರೆ ಅಲ್ಲಿ ನಡೀತಕ್ಕಂತ ಒಂದು ಕಾರ್ಯಕಲಾಪಗಳಾಗ್ಲಿ, ಸದರಿ ಏನು ತಮ್ಮ ಏನು ಕರ್ನಾಟಕ ಸರ್ಕಾರದ ಅಧೀನದಲ್ಲಿ ಏನ್ ನಡೀತಾವೋ ಅದನ್ನೇ ನಡೀತಾ ಇರ್ತವೆ. ಮುದಿಗೆರೆ ಗ್ರಾಮ ಪಂಚಾಯತಿಯನ್ನ ಮುದಿಗೆರೆ ಗ್ರಾಮಕ್ಕೆ ಬದಲಾವಣೆ ಮಾಡಿದ್ರು ಕೂಡ ಈ ಒಂದು ಕರ್ನಾಟಕ ರಾಜ್ಯದಲ್ಲಿರೋ ಒಂದು ಪಿ ಡಿ ಒನೇ ಬರ್ತಾರೆ. ಈ ಸರ್ಕಾರದ ಒಂದು ಅಧೀನದಲ್ಲಿ ಏನ್ ನಡೀತಾವೋ ಕಾರ್ಯಕಲಾಪಗಳು ಅದೇ ನಡೀತವೆ. ಬೇರೆ ಏನು ನಡೆಯಲ್ವಲ್ಲ? ಬೇರೆ ಏನಾದ್ರು ನಡೀತಾವ? ಇಲ್ಲ ಅಂದ್ರೆ ಇಲ್ಲಿ ನಮ್ಮ ಮುದಿಗೆರೆ ಮುದಿಗೆರೆಗೆ ಕಟ್ಟಡ ಬದಲಾವಣೆ ಮಾಡಿದ್ರೆ ಪಿ ಡಿ ಅನ್ನು ನಾವು ಅಮೆರಿಕಾದಿಂದ ಇಲ್ಲ ಅಂದ್ರೆ ಪಾಕಿಸ್ತಾನದಿಂದ ತರ್ತೀವಾ? ಇಲ್ಲ ಸರ್ಕಾರ ಅಲ್ಲಿನ ಸರ್ಕಾರ ನಿಲ್ಸಕ್ಕಾಗತ್ತಾ? ಇಷ್ಟೆಲ್ಲ ಗೊತ್ತಿದ್ದು ಕೂಡ ಈ ಒಂದು ತಾಲೂಕ್ ಆಡಳಿತ ಆಗಿ ಆಗಿರ್ಬೋದು, ಸಂಬಂಧಪಟ್ಟ ತಾಲೂಕ್ ಪಂಚಾಯತಿ ಆಗಿರ್ಬೋದು, ಜಿಲ್ಲಾಡಳಿತ ಆಗಿರ್ಬೋದು, ಸಂಬಂಧಪಟ್ಟ ಸರ್ಕಾರ ಆಗಿರ್ಬೋದು, ಯಾಕೆ ಬದಲಾವಣೆ ಮಾಡ್ತಾ ಇಲ್ಲ? ಬಂಧುಗಳೇ, ತಾವು ಇದನ್ನ ಒಂದು ವಿಚಾರ ತಿಳ್ಕೋಬೇಕು. ಯಾಕೆ ಅಂತಂದ್ರೆ ದಲಿತರು, ಅಲ್ಲಿನ ದಲಿತರು ಏನಾದ್ರೂ ಪಂಚಾಯತಿ ಕಟ್ಟಡ ಅಲ್ಲಿ ಬದಲಾವಣೆ ಆಗ್ಬಿಟ್ರೆ ಇನ್ನಷ್ಟು ಅವರು ಪ್ರಜ್ಞಾವಂತರಾಗಿ ಅವರ ಒಂದು ಸರ್ವತೋಮುಖ ಅಭಿವೃದ್ಧಿ ಆಗ್ತದೆ ಅಂತಂದ್ಬಿಟ್ಟು ಎಷ್ಟೋ ಒಂದು ಕಾಣದ ಕೈಗಳು, ಪಟ್ಟಭದ್ರ ಹಿತಾಸಕ್ತಿಗಳು ಈ ಒಂದು ಪಂಚಾಯತಿಯನ್ನ ಅಲ್ಲಿಗೆ ಬದಲಾವಣೆ ಮಾಡೋದಕ್ಕೆ ಆಗ್ದಿರ ಒಂದು ಹುನ್ನಾರ ನಡೆಸ್ತಾ ಇದ್ದಾರೆ ಅಂತಂದ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಹಾಗೆ ಇನ್ನೊಂದು ಮಾತು, ಈಗ ಕೇವಲ ಈ ಒಂದು ಹೋರಾಟವನ್ನ ಪ್ರಾರಂಭದಲ್ಲಿ ದಲಿತ ಸಂಘರ್ಷ ಸಮಿತಿ ಸಂಯೋಜಕ ಪ್ರಾರಂಭ ಮಾಡಿದೆ. ಆದ್ರೆ ಏಳು ದಿನಗಳ ಕಾಲ ಇರ್ತಕ್ಕಂಥ ಎಲ್ಲಾ ಪ್ರಗತಿಪರ ಸಂಘಟನೆಗಳು ಹಾಗೆಯೇ ಕೆಲವೊಂದು ರಾಜಕೀಯ ಪಕ್ಷಗಳು ಬಂದು ಬೆಂಬಲ ಕೊಟ್ಟು ಹೋರಾಟವನ್ನ ಇದು ನಿಜವಾದ ಹೋರಾಟ ಅಂತಂದ್ಬಿಟ್ಟು ಬೆಂಬಲ ಕೊಟ್ಬಿಟ್ಟು ಹೋಗ್ತಾ ಇದ್ದಾರೆ. ಬಂಧುಗಳೇ, ಕೇವಲ ಈ ಒಂದು ಪ್ರಗತಿಪರ ಸಂಘಟನೆಗಳೆಲ್ಲ, ಈ ಮುಳಬಾಗಲ್ ತಾಲೂಕಿನಲ್ಲಿರುವ ಎಲ್ಲಾ ದಲಿತರಿಗೆ ಈ ಒಂದು ಹೋರಾಟದಲ್ಲಿ ದಲಿತರಿಗೆ ಆಗ್ತಾ ಇರೋ ಅನ್ಯಾಯ ಅಂತಂದ್ಬಿಟ್ಟು ಏನಾದ್ರೂ ಗೊತ್ತಾಗಿ ಈ ಒಂದು ಮುಳಬಾಗಲ್ ತಾಲೂಕಲ್ಲಿರುವ ದಲಿತರೆಲ್ಲರೂ ಕೂಡ ಒಂದತ್ರ ಸೇರಿ ಈ ಹೋರಾ ಹೋರಾಟವನ್ನು ಮಾಡಿದ್ರೆ ತಮ್ಮ ಕಚೇರಿಗಳೆಲ್ಲ ಧೂಳಿಪಟ ಆಗ್ತದೆ ಅಂತಂದ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ.
ತಾವು ಈ ಕೂಡಲೇ ಏನು ನಮ್ಮ ಹಿರಿಯ ಮುಖಂಡರು ಏನು ತಮಗೆ ಸಂದೇಶ ನೀಡಿದ್ದಾರೆ, ಆ ಒಂದು ಸಂದೇಶ ಸಂದೇಶಗಳ ಪ್ರಕಾರ ಈ ಕೂಡಲೇ ಮುದಿಗೆರೆ ಗ್ರಾಮ ಪಂಚಾಯತಿಯನ್ನ ಕೇಂದ್ರ ಸ್ಥಾನಕ್ಕೆ ಬದಲಾವಣೆ ಮಾಡದೆ ಇದ್ದ ಪಕ್ಷದಲ್ಲಿ ಮುಂದಿನ ಹೋರಾಟಗಳು ತುಂಬಾ ಹೋರಾಟ ಉಗ್ರವಾಗಿರ್ತವೆ. ಹಾಗೆಯೇ ಸಂಬಂಧಪಟ್ಟ ಎಲ್ಲಾ ಕಚೇರಿಗಳಿಗೂ ಕೂಡ ಬೀಗ ಹಾಕ್ಬಿಟ್ಟು ಹೋರಾಟ ಮಾಡ್ತೀವಿ ಅಂತಂದ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಜೈ ಭೀಮ್, ಜೈ ಪ್ರಬುದ್ಧ ಭಾರತ್.